ಮಾಡಬೇಕು. ಎಷ್ಟು ಚಂದ ಅಲ್ಲ?
ಹೋಗೋ ದಾರಿಯಲ್ಲಿ ಈಗ ಅಡ್ಡ ಕೂತಿದ್ದಾನೆ ಅಟ್ಯಾಕ್ ಮಾಡುವ ಮೂಡಲ್ಲಿ. ಅವನು ನೋಡಿ ಡಿಂಗ ಇಷ್ಟೇ ಕರೆಯುವುದು. ಒಟ್ಟಿಗೆ ಎಂತ ಹೋಗುದೇನು ಮನೆಗೆ? ಅಲ್ಲಿ ಮನೆಗೆ ಬರ್ತೀ ಇಲ್ಲ? ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಜನವರಿ ಮೂವತ್ತೊಂದಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಜನವರಿ ಮೂವತ್ತೊಂದಕ್ಕೆ ಯಾರ್ದೆಲ್ಲ ಬರ್ತ್ಡೇ ಇದೆ ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ದನಗಳದ್ದು ಕುಡಿಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ ಬೆಳಿಗ್ಗೆದು. ಬೆಳಿಗ್ಗೆ ಮತ್ತು ಸಂಜೆ ಸೇಮ್ ಇದೇ ಥರ ಕೊಡೋದು. ಇದು ನೋಡಿ, ಇದು ಬೂಸ ಮತ್ತು ಇದು ಕಡ್ಡಿ ಹಿಂಡಿ ಮಿಲ್ಕ್ ಮಾಸ್ಟರ್ ಅವ್ರದ್ದು. ಅದನ್ನು ಹಾಕಿ ಮತ್ತು ಅನ್ನದ್ದು ತಿಳಿ ನೀರು ಉಳಿದಿರ್ತದಲ್ಲ, ಅಕ್ಕಿದ್ದು ಅಕ್ಕಿ ಬೇಯಿಸಿದ್ದು ನೀರು, ಅದನ್ನು ಇದಕ್ಕೆ ಹಾಕೋದು. ಆಮೇಲೆ ಬಿಸಿ ನೀರು ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಕೊಡೋದು. ಇಷ್ಟೇ ನಾವು ದನಗಳಿಗೆ ಕುಡಿಲಿಕ್ಕೆ ಕೊಡೋದು. ಹಿಪ್ಪಿ ಹಿಪ್ಪಿ ಇವಳು ಪೆಟ್ಟಿಗೆಲ್ಲ ಹೋಗಿ ನೋಡಿ ಯುದ್ಧಕ್ಕೆ ಹೋಗೋದು ಇವಳು. ಸುಮ್ಮನೆ ಕೂತಲ್ಲಿ ಕೂರ್ಲಿಕ್ಕೆ, ಮಲಗಿದ್ದಲ್ಲಿ ಮಲಗಲಿಕ್ಕೆ ಆಗೋದಿಲ್ಲ. ಪಟ್ಟಿಗೆ ಹೋಗೋದು ಮತ್ತು ಪೆಟ್ಟು ತಿಂದ್ಕೊಂಡು ಬರುತ್ತೆ. ಯಾರೊಟ್ಟಿಗೆ ಗೊತ್ತುಂಟಾ? ನಮ್ಮ ಕಜ್ಜುನ ಅಮ್ಮ ಇದ್ದಾಳಲ್ಲ, ಇವರಿಬ್ಬರೇ ಇರೋದು ಸೀನಿಯರ್ಸ್ ಹುಡುಗಿಯರು. ಇವರದಿಬ್ಬರದ್ದು ಫೈಟ್ ಯಾವಾಗಲೂ ಕೂಡ. ಇವತ್ತು ನಾನು ರೇಷನ್ ತರಲಿಕ್ಕೆ ಹೋಗಿದ್ದೆ. ಹಾಗೆ ಬರುವಾಗ ತುಂಬ ಲೇಟಾಯಿತು. ಅಲ್ಲಿ ಸ್ವಲ್ಪ ಮೀಟಿಂಗ್ ಇತ್ತು, ಹಾಗಾಗಿ ಅವರು ಕೊಡಲಿಕ್ಕೆ ಬರುವಾಗ ಲೇಟಾಗಿತ್ತು. ಅದಕ್ಕೆ ಇವತ್ತು ದನಗಳನ್ನು ಕರ್ಕೊಂಡು ಹೋಗಲಿಲ್ಲ. ನಾನು ಅಪ್ಪನ ಹತ್ರ ಹೇಳಿದ್ದೆ, ನಾನೊಂದು ಹತ್ತುವರೆಗೆ ಬಂದರೆ ಮತ್ತು ಹೊರಗಡೆ ಬಿಡುವ ಅಂತ. ಹತ್ತುವರೆ ಅಲ್ಲ, ಹನ್ನೊಂದು ಕಾಲು ಆಯಿತು ನಾನು ಬರುವಾಗ, ಹನ್ನೊಂದು ಕಾಲು ಹನ್ನೊಂದು ಇಪ್ಪತ್ತಾಗಿದೆ. ಅದಕ್ಕೆ ಈಗ ಬಿಡಲಿಲ್ಲ. ಹೇಗೂ ಮಧ್ಯಾಹ್ನ ಆಗ್ತಾ ಬಂತಲ್ಲ, ತಿನ್ನಲಿಕ್ಕೆಲ್ಲ ಇದು ಬೈ ಹುಲ್ಲು ಉಂಟು, ಅದು ಹಾಕಿತ್ತು. ಮತ್ತು ಹಾಳೆ ಕಟ್ ಮಾಡಿದ್ದಿತ್ತು, ಅದನ್ನು ಕೂಡ ಹಾಕಿ ಇತ್ತು. ಹಾಗೆ ಸೀತಾಫಲ ಉಂಟಲ್ಲ, ಅದನ್ನೇ ಹೀಗೆ ಕಟ್ ಮಾಡಬೇಕು.
ಎಷ್ಟು ಚಂದ ಅಲ್ಲ? ಆಮೇಲೆ ಇದನ್ನು ಸ್ಪೂನ್ ಹಾಕಿ ತಿನ್ನಬೇಕು. ಸ್ಪೂನ್ ಹಾಕಿ. ಮುಂಚೆ ಕ ಕೈಯಲ್ಲಿ ಕಟ್ ಮಾಡ್ತಾಯಿದ್ದೆ. ಒಂದು ಸಲ ಒಬ್ಬರದ್ದು ಯೂಟ್ಯೂಬಲ್ಲಿ ನೋಡಿದೆ, ಯೂಟ್ಯೂಬಲ್ಲ ರೀಲ್ಸಲ್ಲಿ ಫ್ರೂಟ್ ಮಾಡುವವರು, ಅವ್ರು ಹೀಗೆ ಕಟ್ ಮಾಡಿ ಸ್ಪೂನಲ್ಲಿ ತಿನ್ನೋದನ್ನು ನೋಡಿದೆ. ಆಮೇಲೆ ನಾನು ಕೂಡ ಹಾಗೆ ಸ್ಪೂನಲ್ಲಿ ತಿನ್ನೋದು. ಸ್ಪೂನಲ್ಲಿ ತಿಂದರೆ ಕ್ಲೀನಾಗಿ ಖಾಲಿ ಆಗ್ತದೆ ಇದು. ಗುಲಾಬಿ ಗಣಿಯವರು ತಂದದ್ದು ಪೇಟೆಯಿಂದ. ನೆಟ್ಟಾದ ಮೇಲಿಂದ ಎರಡನೇ ಹೂವು ಆಗ್ತಿರೋದು. ಆದರೆ ಇದರಲ್ಲಿ ಎಂತ ಗೊತ್ತುಂಟಾ, ಚಿಗುರೇ ಬರುವುದಿಲ್ಲ ಅಂತ. ನಾನು ಇದಕ್ಕೆ ಸ್ಪೆಷಲಿ ಚಹಾ ಸೋಸಿದು ಹುಡಿ ಬರ್ತ ಹುಡಿ ಉಳಿತದಲ್ಲ, ಅದು ಕೂಡ ನೀರು ಮಾಡಿ ಹಾಕ್ತೇನೆ. ಸೆಗಣಿ ನೀರು ಹೇಗೂ ವಾರಕ್ಕೆ ಎರಡು ಸಲ ಹಾಕ್ತೇವಲ್ಲ. ಆದರೆ ಅದರ ಪಕ್ಕದಲ್ಲಿರುವ ಗಿಡ ಎಲ್ಲ ಚಂದ ಚಂದ ಉಂಟು. ಇದರಲ್ಲಿ ಕೆ ಮಾತ್ರ ಚಿಗುರು ಬರುವುದಿಲ್ಲ. ಅದು ನೋಡಿ, ಪೇಟೆಯಲ್ಲಿ ಅವರು ಸೇಲ್ ಮಾಡಬೇಕಾದ್ರೆ ಒಂದು ಪೌಡರ್ ಕೊಡ್ತಾರೆ, ಅದನ್ನು ಹಾಕಿದರೆ ಗಿಡಗಳು ಚಂದ ಬರ್ತದೆ. ಅದು ಅವರು ಎಂಥದೋ ಒಂದು ಪೌಡ್ರು ಕೊಡ್ತಾರೆ, ಅದು ಹಾಕೋದು ಬಿಟ್ಟರೆ ಏನು ಏನು ಬರುವುದಿಲ್ಲ ಗಿಡ. ಇದಕ್ಕೆ ಇನ್ನು ಯಾವಾಗ ಚಿಗುರು ಬರ್ತದೆ ಗೊತ್ತಿಲ್ಲ. ಫಸ್ಟಿಗೆ ತಗೊಂಡು ಬಂದಾಗೆ ಆದಮೇಲೆ ಒಮ್ಮೆ ಕಟ್ ಮಾಡಿದ್ದಿತ್ತು. ಅಂದರೆ ಇಲ್ಲಿ ಅಲ್ಲಿ ಸಹ ಚಿಗುರು ಬರಲಿಲ್ಲ, ಇಲ್ಲಿ ಒಂದು ಒಳ್ಳೆ ಚಿಗುರು ಉಂಟು. ಇನ್ನು ಇದು ಹೂವು ಅಂದರೆ ಅರಳಿ ಅದರದ್ದು ಟೈಮ್ ಮುಗ್ದ ಮೇಲೆ ಬೇರೆ ಎಲ್ಲಿಂದ ಚಿಗುರು ಬರ್ತದೆ ಅಂತ ನೋಡಬೇಕಷ್ಟೇ ನಾನು. ಅದರ ಹೂ ಚಂದ ಉಂಟಲ್ಲ. ಅದನ್ನು ಇವತ್ತು ಬಿಡಲಿಲ್ಲ. ಹಾಗೆ ಈಗ ಮಧ್ಯಾಹ್ನ ನಾನು ಹುಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಸ್ವಲ್ಪ ಹುಲ್ಲು ತಂದು ಹಾಕಿದೆ. ಕರಿತಾ ಇದ್ದರು, ಗ್ರೀನ್ ಹುಲ್ಲು ಅವರಿಗೆ ಬೇಕಲ್ಲ. ಬೆಳಿಗ್ಗೆಯಿಂದ ಹಾಳೆ ಬೈ ಹುಲ್ಲೆಲ್ಲ ತಿಂತಾಯಿದ್ರು. ಹಾಗೆ ಇನ್ನು ನಾನು ತೋಟಕ್ಕೆ ಹೋಗುದು ಹುಲ್ಲಿಗೆ. ಇದು ಮನೆ ಹತ್ತಿರವೇ ಇರುವ ಹುಲ್ಲು ಹಿರಿದೆ. ಇದು ನೋಡಿ ಅಪ್ಪಂದು ಚಾಪೆ, ಇದು ಹುಲ್ಲು ಒಣಗಿದೆ. ಇದನ್ನೀಗ ಕ್ಲೀನಿಂಗ್ ಪ್ರಾಸೆಸಲ್ಲಿ ಇಟ್ಟಿದ್ದಾರೆ ಅಪ್ಪ, ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ. ಇದು ಕೆಳಗಡೆದು ದಂಟಿಗೆ ತೆಗೆದು ಕ್ಲೀನ್ ಮಾಡಬೇಕು. ಮೇಲೆದು ಹೂ ಉಂಟು ನೋಡಿ, ಅದು ಕಟ್ ಮಾಡಬೇಕು. ಸುಮಾರು ಉಂಟು ಇದು ಕ್ಲೀನ್ ಮಾಡಲಿಕ್ಕೆ. ನಾನು ಕಾಣ್ತಿದ್ದೀನಿ ನೀನು ಇಷ್ಟು ಅಡಗಿ ಕೂತ್ರೆ ಸಹ. ಸಜ್ಜು, ಏ ಕಜ್ಜು, ಹಾಯ್, ಎಂತ ಮಾಡುದು ಕಜ್ಜು? ನಾನು ಹೋಗೋ ದಾರಿಯಲ್ಲಿ ಈಗ ಅಡ್ಡ ಕೂತಿದ್ದೇನೆ ಅಟ್ಯಾಕ್ ಮಾಡುವ ಮೂಡಲ್ಲಿ. ಕಜ್ಜು ಅಣ್ಣ ಇದ್ದಾನಲ್ಲ ಅವನೊಟ್ಟಿಗೆ, ಅಣ್ಣನ ಇವ ಮತ್ತೆ ಅಣ್ಣಂದು ಉಪದ್ರ. ಇಡೀ ಸೋಲಾರ್ ಟರ್ಪಲಲ್ಲಿ ಹತ್ತುದು ಇಳಿಯುವುದು. ಅಣ್ಣ ಬರ್ತಿ ಹುಲ್ಲಿಗೆ? ಇದು ನೋಡಿ, ಇದೊಂದು ರೆಕ್ಕೆ ಎಷ್ಟು ಚಂದ ಉಂಟಲ್ಲ. ರೆಕ್ಕೆ ಅಲ್ಲ, ಹಕ್ಕಿದೊಂದು ಗರಿ, ಕ್ಯೂಟ್ ಉಂಟು. ನಾನು ಇದನ್ನು ಹೀಗೆ ಗಾಳಿಯಲ್ಲಿ ಹಾರಿಸ್ತಾ ಇದ್ದೇನೆ. ನಮ್ಮ ಶಂಭು ಒಬ್ಬ ಯಾವುದೋ ಒಂದು ಮಿಡತೆ ಹಿಡ್ದಿದ್ದಾಳೆ ಅಂತ ಹೇಳಿ ಬೊಬ್ಬೆ ಹಿಡ್ತಿದ್ದಾನೆ, ಬೊಬ್ಬೆ ಹಿಡ್ತಿದ್ದಾನೆ. ಶಂಭು, ಇದು ಮಿಡತೆ ಅಲ್ಲ ಮರೆ, ಒಂದು ಪುಕ್ಕ, ಹಕ್ಕಿದು ಪುಕ್ಕ.
ಅದು ಸಹ ಬೇಕು ಅವನಿಗೆ. ಎಂತ ಟಿಂಕಿ ನೋಡಿ ಹೇಗೆ ಕೂತಿದ್ದಾನೆ ಅಂತ, ಎರಡು ಕಾಲು ಚಾಚಿ. ಟಿಂಕಿ ಹಾಯ್, ಹುಲಿ ಆಯ್ತಾ ಟಿಂಕಿ? ಓಯ್ ಟಿಂಕಿ, ಟಿಂಗಿ ಡಿಂಗಿ, ನೀನೊಂದು ಉಪದ್ರ ಮಾಡ್ತೀಯನ ಟಿಂಕಿಗೆ ಅಂತ ಹೇಳಿದರೆ ಅವನು ತಾಳ್ಮೇಲೆ ಕೂತಿದ್ದಾನೆ. ಟಿಂಕಿ ಕೂರಾದರೆ ಯಾವಾಗ ಓಡ್ತಿದ್ದೆ ಇಲ್ಲಿಂದ. ಅವನಿಗೆ ಸಹ ಅಂದರೆ ಭಾರಿ ಇಷ್ಟ. ಟಿಂಕಿ ಅನ್ಕಂಡ್ರೆ ಎಲ್ಲ ಬೆಕ್ಕುಗಳಿಗೆ ಸಹ ಇಷ್ಟ. ನಮ್ಮ ಕಜ್ಜು ಸಹ ಹೊಡಿತಾನೆ ಅವನಿಗೆ ಟಿಂಕಿ ಸುಮ್ಮನೆ ಕೂತಿದ್ರೆ. ಅವನು ನೋಡಿ ಡಿಂಗ ಇಷ್ಟೇ ಕರೆಯುವುದು. ಡಿಂಗಿ ಡಿಂಗಿ. ಹುಲ್ಲಿಗೆ ಹೋಗಿದ್ದೆ, ಹುಲ್ಲು ಒಂದು ಕಟ್ಟ ಮಾಡೋಷ್ಟರಲ್ಲಿ ಅಪ್ಪ ಕೂಡ ಬಂದರು. ಅದನ್ನು ತಗೊಂಡು ಬಂದು ಮನೆಗೆ ಹಾಕಿದ್ದೆ. ಈಗ ತೋಟಕ್ಕೆ ಹೋಗಬೇಕು ಅಡಿಕೆ ಹಾಕಲಿಕ್ಕೆ. ಬೇಗ ಹುಲ್ಲಾಯಿತು ಹಾಗಾಗಿ. ಮತ್ತು ಮೂರು ನಾಲ್ಕು ದಿವಸ ಆಯಿತು ಅಡಿಕೆ ಹೆಕ್ಕದೆ ತೋಟಕ್ಕೆ ಹೋಗದೆ. ಹಾಗೆ ಒಮ್ಮೆ ಹೋಗಿ ಬರುವ ತೋಟಕ್ಕೆ, ಎಂತಾಗಿದೆ ಅಂತ ಗೊತ್ತಾಗ್ತದಲ್ಲ ಅಪ್ಪನಿಗೆ. ಅಪ್ಪ ಇನ್ನೂ ಹುಲ್ಲು ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಸುಮಾರು ದಿವಸ ಆಗ್ತದೆ. ನಾನು ಡೆಫಿನೆಟ್ಲಿ ಅದು ಕೂರ ಇದ್ದಾನಲ್ಲ ಅದರ ಮೇಲೆ ಹೊರಲಾಡೋದು. ಈಗ ಹೇಗೆ ನೋಡಿ ಅಡಿಕೆಯಲ್ಲಿ ಹೊರಲಾಡ್ತಾನಲ್ಲ ಅದೇ ಥರ ಹುಲ್ಲನ್ನು ಒಣಗಿಸ್ಲಿಕ್ಕೆ ಹಾಕಿದಲ್ಲೆಲ್ಲ ಹೊರಲಾಡಿ ಹೊರಲಾಡಿ ಎಲ್ಲ ಕಟ್ ಮಾಡಿಟ್ಟಿದ್ದಾನೆ ಅಂತ ಅಪ್ಪ ಬೈತಾ ಇದ್ರು ಅವನಿಗೆ. ಏನು ಮಾಡೋದು, ನಾಯಿಗಳಿಗೆ ಪಾಪ ಯಾರು ಹೇಳೋದು, ಅವರಿಗೆ ಹೇಗೆ ಗೊತ್ತಾಗ್ತದೆ. ಅವನಿಗೆ ಬೈತಾ ಬೈತಾ ಕ್ಲೀನ್ ಮಾಡ್ತಿದ್ದಾರೆ ಅಪ್ಪ. ಹೆಕ್ತಾ ಇದ್ದೇನೆ, ಒಂದು ಪೋರ್ಷನ್ ಕಂಪ್ಲೀಟ್ ಆಗ್ತಾ ಬಂತು, ಫುಲ್ ಆಯಿತು. ಹಾಗೆ ಈಗ ಮನೆಗೆ ಹಾಕ್ಲಿಕ್ಕೆ ಹೋಗ್ತಿದ್ದೇನೆ. ನನಗೆ ಇದು ಸಿಕ್ಕಿದರೆ ಖುಷಿ ಆಗೋದು, ಯಾಕಂತಂದ್ರೆ ದನಗಳಿಗೆ ಕೊಡ್ಲಿಕ್ಕೆ ಆಗ್ತದಲ್ಲ, ಇದಂದರೆ ದನಗಳಿಗೆ ಭಾರಿ ಇಷ್ಟ. ಹಾಗೆ ನಿಮ್ಮ ಮನೇಲಿ ಸಹ ದನಗಳು ತಿಂತಾವ ಅಂತ ಕಮೆಂಟಲ್ಲಿ ಹೇಳಿ ನನಗೆ. ನನ್ನ ಫ್ರೆಂಡ್ ನೋಡಿ ಒಟ್ಟಿಗೆ ಇದ್ದಾಳೆ ನಾನು ಅಡಿಕೆ ಹೆಕ್ಕುವಾಗ. ಈಗೆಂತ ನೀರು ಕುಡಿಯುದಾ ನೀನು? ಇದ್ದೇನೆ, ಇವಳು ಒಟ್ಟಿಗೆ ಫಾಲೋ ಮಾಡ್ತಿದ್ದಾಳೆ ನನ್ನನ್ನು. ಹತ್ತಿರದಲ್ಲೇ ನಾನು ಕೈ ಹಾಕಿದರೆ ಕೈಗೆ ಸಿಗ್ತಲ್ಲ ನೋಡಿ, ಅತ್ತೆ ಜೂಮ್ ಮಾಡಿದ್ದೀನಿ.
ತೋಟದಲ್ಲಿ ಇದೊಂದು ನೋಡಿ, ಇಲ್ಲಿ ಕಟ್ಟ ಹಾಕಿದಾರಲ್ಲಪ್ಪ ನೀರು ಹೋಗುವಲ್ಲಿ, ಇದನ್ನು ಎರಡು ದಿವಸಕ್ಕೊಮ್ಮೆ ಕ್ಲೀನ್ ಮಾಡಬೇಕು. ಯಾಕಂದರೆ ಇಲ್ಲಿ ಹೀಗೆ ತರಗೆಲೆ ಉಂಟಲ್ಲ, ಅದೆಲ್ಲ ಅಲ್ಲಿ ಬಂದು ಸ್ಟಾಕ್ ಆಗ್ತದೆ. ಹಾಗೆ ಅಲ್ಲಿ ನೋಡಿ ರಾಶಿ ಹಾಕಿದ್ದುಂಟಲ್ಲ, ಅದು ಅದರಲ್ಲಿ ಸಿಕ್ಕಿದೆ ತರಗೆಲೆ. ತರಗೆಲೆ ಸ್ಟಾಕ್ ಆದಾಗೆ ನೀರು ನಿಲ್ತಾ ಹೋಗ್ತದೆ, ಅದಕ್ಕೋಸ್ಕರ ಕ್ಲೀನ್ ಮಾಡಬೇಕು ಎರಡು ದಿವಸಕ್ಕೊಮ್ಮೆ. ಈಗ ನಾನು ಬಂದು ಕ್ಲೀನ್ ಮಾಡಿ ಆಯಿತು, ಆಲ್ಮೋಸ್ಟ್ ಆಯಿತು. ಅಡಿಕೆ ಹೆಕ್ಕಿ ಅರ್ಧ ತೋಟದ್ದಾಯಿತು, ಇನ್ನು ಅರ್ಧ ತೋಟ ನಾಳೆ ಹೆಕ್ಕುವಂತ. ಸಂಜೆ ಐದು ಗಂಟೆ ಆಗ್ತಾ ಬಂತು, ಇಷ್ಟು ಅಡಿಕೆ ಸಿಕ್ಕಿತ್ತು ಇವತ್ತಿದು. ನಮ್ಮ ಶುಭ ಕಸ ಇದ್ದಾಳೆ ಒಟ್ಟಿಗೆ. ಎಂತ ಹೋಗುದೇನು ಮನೆಗೆ? ಅಲ್ಲಿ ಮನೆಗೆ ಬರ್ತೀ? ಇಲ್ಲ, ಬರುದಿಲ್ಲ. ಓಹೋ ಹೋ.